ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಧರ್ಮವಾಹಿನಿಯನ್ನು ವೀಕ್ಷಿಸುತ್ತಾ ಇರತಕ್ಕಂತಹ ಎಲ್ಲ ವೀಕ್ಷಕರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿವಸ ನಮ್ಮ ಒಳಗಡೆ ಅತಿಯಾದ ಅಹಂಕಾರ ಬೆಳೆದರೆ ಅಥವಾ ಅತಿಯಾದ ಮಮಕಾರ ನಮ್ಮೊಳಗೆ ಒಡಮೂಡಿತು ಅಂತ ಆದರೆ ಅದು ನಮ್ಮನ್ನೇ ಕೊಂದು ಬಿಡತ್ತೆ, ನಮ್ಮನ್ನೇ ನಾಶ ಮಾಡಿಬಿಡತ್ತೆ ಎನ್ನುವಂಥ ವಿಚಾರದ ಬಗ್ಗೆ ಕಥೆಯ ಮುಖಾಂತರ ನಾವು ತಿಳಿದುಕೊಳ್ಳೋಣ. ಮಹಾಭಾರತದಲ್ಲಿ ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಮುಖ್ಯವಾದ ಘಟ್ಟ ಅಂದರೆ ಅದು ಜೂಜಿನ ಆಟ ಅಥವಾ ಪಗಡೆಯ ಆಟ. ಆ ಆಟದಲ್ಲಿ ಶಕುನಿ ಏನು ಮಾಡ್ತಾನೆ, ಮೋಸದಿಂದ ಪಾಂಡವರನ್ನ ಸೋಲಿಸಿ ಬಿಡ್ತಾನೆ. ಪಗಡೆಯ ಆಟಕ್ಕೆ ಕರೆದಂತಹ ಸಂದರ್ಭದಲ್ಲಿ ದುರ್ಯೋಧನ ಹೇಳ್ತಾನೆ, ನನ್ನ ಪರವಾಗಿ ನನ್ನ ಮಾವನಾಗಿರ್ತಕ್ಕಂತಹ ಶಕುನಿ ಆಡ್ತಾನೆ ಅಂತ. ಯಾವಾಗ ಶಕುನಿ ಆಟವನ್ನು ಆರಂಭ ಮಾಡ್ತಾನೋ ಅವನು ಒಂದು ಉಪಯೋಗಿಸುವಂತಹ ಏನು ಪಗಡೆಯ ಒಂದು ಕಾಯಿಗಳಿದ್ದಾವೆ ಅದೆಲ್ಲವೂ ಕೂಡ ಅವನ ಪೂರ್ವಜರ ಮೂಳೆಯಿಂದ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅವನು ಏನನ್ನು ಹೇಳ್ತಾನೋ ಅದೇ ರೀತಿಯಲ್ಲಿ ಅಲ್ಲಿ ಸಂಖ್ಯೆಗಳು, ನಂಬರ್ಸ್ಗಳು ಬರುವಂಥದ್ದು. ಹಾಗಾಗಿ ಈ ರೀತಿಯಾಗಿ ಮೋಸದ ಮುಖಾಂತರವಾಗಿ ಪಾಂಡವರೆಲ್ಲರೂ ಕೂಡ ಸೋಲುವಂತಾಯಿತು. ಕಟ್ಟ ಕಡೆಯಲ್ಲಿ ಅವರೆಲ್ಲರೂ ಕೂಡ ಕಾಡಿಗೆ ತೆರಳಬೇಕು. 13 ವರ್ಷಗಳ ಕಾಲ ವನವಾಸ, 1 ವರ್ಷಗಳ ಕಾಲ ಅಜ್ಞಾತವಾಸವನ್ನು ಮಾಡಬೇಕು ಎನ್ನುವಂಥ ನಿಯಮದ ಪ್ರಕಾರ ಅವರೆಲ್ಲರೂ ಕೂಡ ದ್ರೌಪದಿಯನ್ನೂ ಒಡಗೂಡಿಕೊಂಡು ಕಾಡಿಗೆ ತೆರಳಿದರು. ಇದಾದಂತಹ ಸಂದರ್ಭದಲ್ಲಿ ಅಲ್ಲಿ ಸುತ್ತಮುತ್ತಲಿನ ಪ್ರಜೆಗಳಿಗೆ ಇದು ಮೋಸದಿಂದ ನಡೆದಂತಹ ಘಟನೆ, ಮೋಸದಿಂದ ಆದಂತಹ ಆಟ ಎನ್ನುವಂಥದ್ದು ಗೊತ್ತಾಯಿತು. ಒಬ್ಬರಿಗೊಬ್ರು ಮಾತನಾಡಲಿಕ್ಕೆ ಆರಂಭ ಮಾಡಿದರು. ಇಲ್ಲ, ಈ ರೀತಿಯಾಗಿ ಮೋಸ ಮಾಡಿಬಿಟ್ಟ ನಮ್ಮ ರಾಜ, ಇಲ್ಲ ಅಂದರೆ ನಮ್ಮ ಧರ್ಮರಾಜರ ಆಡಳಿತ ಬಹಳ ಚೆನ್ನಾಗಿತ್ತು ಎನ್ನುವಂಥ ಮಾತುಗಳು ಒಬ್ಬರಿಂದೊಬ್ಬರಿಗೆ ಒಬ್ಬರಿಂದೊಬ್ಬರಿಗೆ ಹರಡಲಿಕ್ಕೆ ಆರಂಭ ಆಯಿತು. ಇದು ಧೃತರಾಷ್ಟ್ರನಿಗೂ ಕೂಡ ಗೊತ್ತಾಯಿತು. ಗೊತ್ತಾದಂತಹ ಸಂದರ್ಭದಲ್ಲಿ ಅವನಿಗೆ ನಿದ್ದೆಯನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ, ನೆಮ್ಮದಿ ಎನ್ನುವಂಥದ್ದೇ ಕನಸಿನ ಮಾತಾಗಿ ಹೋಯಿತು. ಆಗ ಅವನು ತನ್ನ ತಮ್ಮನೂ ಮುಖ್ಯಮಂತ್ರಿಯೂ ಆಗಿರ್ತಕ್ಕಂಥವನು ಹಾಗೆ ಧರ್ಮನಿಷ್ಠನೂ ಆಗಿರ್ತಕ್ಕಂತಹ Vidura ನನ್ನ ಅವನ ಬಳಿ ಕರೆಸಿಕೊಳ್ತಾನೆ. ಕರೆಸಿಕೊಂಡು Vidura ನ ಬಳಿ ಕೇಳ್ತಾನೆ, ಈ ರೀತಿಯಾಗಿ ಪ್ರಜೆಗಳು ಮೋಸದ ಆಟದ ಬಗ್ಗೆ ಮಾತನಾಡಿಕೊಳ್ತಾ ಇದ್ದಾರೆ, ರಾಜನಿಂದಲೇ ತಪ್ಪು ನಡೆದಿದೆ ಎನ್ನುವಂಥದ್ದು ಪ್ರಜೆಗಳ ಎಲ್ಲರ ಮನಸ್ಸಿನಲ್ಲೂ ಒಡಮೂಡಿದೆ, ಇದು ಹೋಗಬೇಕು, ಇಲ್ಲ ಅಂತಂದ್ರೆ ಅದೇ ಪ್ರಜೆಗಳೇ ಮುಂದೊಂದು ದಿವಸ ರಾಜನಿಗೂ ರಾಜ್ಯಕ್ಕೂ ಕಂಟಕವಾಗಬಹುದು. ಹಾಗಾಗಿ ಇದನ್ನು ಸರಿಪಡಿಸಿಕೊಳ್ಳುವುದಕ್ಕೋಸ್ಕರವಾಗಿ ಪ್ರಜೆಗಳು ನನ್ನ ಬಗ್ಗೆ ಒಳ್ಳೆ ರೀತಿಯ ಭಾವನೆ ಬರುವಂತಹ ರೀತಿಯಲ್ಲಿ ಏನು ಮಾಡಬೇಕು ಅಂತ ಹೇಳಿ Vidura ನ ಬಳಿ ಸಲಹೆಯನ್ನು ಕೇಳ್ತಾನೆ.
ಆಗ ಸತ್ಯನಿಷ್ಠನಾಗಿರ್ತಕ್ಕಂಥ Vidura ಹೇಳ್ತಾನೆ, ಇವಾಗಲೂ ಕೂಡ ಕಾಲ ಮಿಂಚಿ ಹೋಗಿಲ್ಲ, ಇದು ಸರಿಯಾದ ಸಮಯ ಎಂದು ತಿಳಿ, ನಿನ್ನಲ್ಲಿ ಜ್ಞಾನೋದಯವಾಗುವಂತಹ ಸಮಯ ಅಂತ ತಿಳಿ ಅಂತ ಹೇಳಿಬಿಟ್ಟು ಸಲಹೆಯನ್ನು ಕೊಡ್ತಾನೆ. ಏನು ಸಲಹೆ? ಮೋಸದಿಂದ ಆಗಿರ್ತಕ್ಕಂಥ ಆಟವನ್ನು ರದ್ದು ಮಾಡು, ಈ ಆಟವೇ ಇಲ್ಲ ಎನ್ನುವಂಥ ರೀತಿಯಲ್ಲಿ ಹೇಳು. ಹೇಗೆ ನೀನು ಯುಧಿಷ್ಠಿರನಿಗೂ ಹಾಗೂ ಅಥವಾ ಪಾಂಡವರಿಗೂ ನೀನೇನು ಮಾಡಿದೆ? ಮೊಟ್ಟ ಮೊದಲು ಅರ್ಧ ರಾಜ್ಯವನ್ನು ಕೊಟ್ಟೆ, ಇಂದ್ರಪ್ರಸ್ಥವನ್ನು ಧರ್ಮರಾಜ ಧರ್ಮನಿಷ್ಠೆಯಿಂದ ಆಳ್ವಿಕೆಯನ್ನು ಮಾಡಿಕೊಂಡು ಬಂದ, ಹಾಗೆಯೇ ಕಸಿದುಕೊಂಡಂತಹ ರಾಜ್ಯವನ್ನು ಮರಳಿ ಅವರಿಗೆ ಕೊಡು. ಇದೆಲ್ಲದಕ್ಕೂ ಮೂಲ ಕಾರಣ ಎಲ್ಲಿ ಅಂತ ನೋಡು. ಯಾವಾಗ ಶಕುನಿ ಇಲ್ಲಿಗೆ ಬಂದ, ಶಕುನಿಯ ಸಾಂಗತ್ಯ ಯಾವಾಗ ಸಿಕ್ಕಿತು, ಆಗ ಇದೆಲ್ಲವೂ ನಡೆದು ಹೋಯಿತು. ಹಾಗಾಗಿ ಶಕುನಿಯನ್ನು ದೂರ ಇಡು, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡು ಅಂತ ಹೇಳಿ Vidura ಸಲಹೆ ಕೊಡ್ತಾನೆ. ಅಷ್ಟೇ ಅಲ್ಲ, ಅದರ ಜೊತೆ ಜೊತೆಗೆ ಹೇಳ್ತಾನೆ, ಇನ್ನೇನಾದರೂ ಮಾಡಿ ದುರ್ಯೋಧನನೂ ಕೂಡ ಆಗುವುದೇ ಇಲ್ಲ, ಪಾಂಡವರನ್ನ ಮರಳಿ ಕರೆಸುವುದಕ್ಕೆ ಸಾಧ್ಯವೇ ಇಲ್ಲ ಅಂತ ಆದರೆ ಅವ ಕುಲಕ್ಕೆ ಕಂಟಕ, ಕುಲಕ್ಕೆ ಕಂಟಕ ಎನಿಸಿಕೊಳ್ಳುವಂಥವನು ಮಗನೇ ಆದರೂ ಕೂಡ ನಿನ್ನ ಹೃದಯದ ಒಳಗಿರ್ತಕ್ಕಂತಹ ಮಮಕಾರವನ್ನು ಬಿಟ್ಟು, ಅವನು ಹುಟ್ಟಿದಂತಹ ಸಂದರ್ಭದಲ್ಲಿಯೂ ಕೂಡ ಅಲ್ಲಿ ಅನೇಕ ವಿದ್ವಾಂಸರು ಹೇಳಿರ್ತಕ್ಕಂಥದ್ದು ಇದೇ ವಿಚಾರವನ್ನ, ಇವನನ್ನ ತೊರೆದೆ ಅಂತ ಆದರೆ ನಿನ್ನ ವಂಶ ದೇದೀಪ್ಯಮಾನವಾಗಿ ಸೂರ್ಯ ಚಂದ್ರರು ಇರುವಲ್ಲಿಯವರೆಗೂ ಕೂಡ ಇರ್ತದೆ, ಇಲ್ಲ ಅಂತಾದರೆ ಇವನೇ ನಿನ್ನ ವಂಶಕ್ಕೆ ಕಂಟಕ ಆಗ್ತಾನೆ ಅಂತ ಹೇಳುವಂತಹ ಸಲಹೆಯನ್ನು ನೀನು ನೆನಪು ಮಾಡಿಕೋ. ಈಗಲೂ ಕೂಡ ಶಕುನಿಯನ್ನು ಮೊಟ್ಟ ಮೊದಲನೇದಾಗಿ ಬಿಟ್ಟು ಬಿಡು, ಅವನನ್ನು ದೂರ ಕಳಿಸಿಬಿಡು. ಅದಾದಂತಹ ಸಂದರ್ಭದಲ್ಲಿ ಸುಯೋಧನನನ್ನು ಬಿಡುವಂತಹ ಪರಿಸ್ಥಿತಿ ಬಂದರೆ ಅವನನ್ನು ಬಿಟ್ಟು ನೀನು ಈ ರೀತಿಯಾಗಿ ಮಾಡು ಅಂತ ಹೇಳಿ, ಅಥವಾ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡು, ಧರ್ಮದ ರೀತಿಯಲ್ಲಿ ಸಾಗು ಅಂತ ಹೇಳಿ ಸಲಹೆಯನ್ನು ಕೊಡ್ತಾನೆ. ಆದರೆ ಧೃತರಾಷ್ಟ್ರನಿಗೆ ಮಮಕಾರ ಎನ್ನುವಂಥ ಅಂಧಕಾರ, ಪುತ್ರ ವ್ಯಾಮೋಹ ಎನ್ನುವಂತಹ ಕತ್ತಲೆಯಲ್ಲಿ ಅವನು ಮುಳುಗಿ ಹೋಗಿದ್ದ. ಹಾಗಾಗಿ ಯಾವ ಒಳಿತಾದ ಸಲಹೆ ಅವನ ತಲೆಯೊಳಗೆ ಹೋಗಲೇ ಇಲ್ಲ. ಬದಲಾಗಿ ತಮ್ಮನಾಗಿರ್ತಕ್ಕಂಥ Vidura ನ ಮೇಲೆ ಸಿಟ್ಟು ಬಂತು. ಆ ಸಿಟ್ಟಿನಿಂದ ಅವನು ಹೇಳ್ತಾನೆ, ಆದೇಶವನ್ನು ಮಾಡ್ತಾನೆ, ನೀನು ಪಾಂಡವ ಪಕ್ಷಪಾತಿ ಇದ್ದೀಯಾ, ನೀನು ಯಾವಾಗಲೂ ಕೂಡ ನನಗೂ ಅಥವಾ ನನ್ನ ಮಕ್ಕಳಿಗೂ ಒಳಿತನ್ನು ಬಯಸಿದವನೇ ಅಲ್ಲ, ಹಾಗಾಗಿ ನಿನ್ನ ಸಲಹೆ ನನಗೆ ಬೇಕಾಗೇ ಇಲ್ಲ, ನಾನು ಏನು ಮಾಡಬೇಕು ಅದನ್ನು ನಾನು ಮಾಡ್ಕೊಳ್ತೇನೆ. ಏನಂದೆ ನೀನು ನನ್ನ ಮಗನನ್ನು ಬಿಟ್ಟು ಬಿಡು, ಮಗನನ್ನು ಬಿಡುವಂತಹ ಸಲಹೆಯನ್ನು ಕೇಳುವುದಕ್ಕೆ ನೀನು ಬೇಕಾ ಅಂತ ಹೇಳಿ ಅವನಿಗೆ ಬೈಗುಳವಾದ ಸುರಿಮಳೆಯನ್ನು ಸುರಿಸ್ತಾನೆ. ಕಟ್ಟ ಕಡೆಯಲ್ಲಿ ಹೇಳ್ತಾನೆ, ನಿನ್ನ ಸಲಹೆಯೂ ಬೇಡ, ನಿನ್ನ ಜೊತೆಯೋ ಸಾಂಗತ್ಯವೂ ನನಗೆ ಬೇಕಾಗಿಲ್ಲ, ಹಾಗಾಗಿ ನಿನ್ನ ಇಷ್ಟ ಬಂದಲ್ಲಿ ನಿನಗೆ ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ಹೋಗ್ಬಿಡು ಅಂತ ಹೇಳಿ ಆದೇಶವನ್ನು ಮಾಡ್ತಾನೆ. ಆಗ Vidura ಇವನಿಗೆ ಏನು ಹೇಳಿದರೂ ಪ್ರಯೋಜನ ಇಲ್ಲ, ಬಂಡೆಯ ಕಲ್ಲಿನ ಮೇಲೆ ಮಳೆ ಬಿದ್ದಂತೆ ಅಂತ ಅಂದುಕೊಂಡು ಅವನು ಪಾಂಡವರಿರ್ತಕ್ಕಂತಹ ಅರಣ್ಯಕ್ಕೆ ಹೋದ. ಇದರಿಂದ ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ನೀತಿ ಏನಪ್ಪ ಅಂತಂದರೆ, ಮಮಕಾರದಲ್ಲಿ ಮುಳುಗಿರ್ತಕ್ಕಂಥವನಿಗೆ ಯಾವ ಉಪದೇಶವೂ ವ್ಯರ್ಥವಾಗುತ್ತದೆ. ಹಾಗಾಗಿ ಅತಿಯಾದ ಅಹಂಕಾರದಿಂದ ನಾನು ನನ್ನಿಂದ ಎನ್ನುವಂತಹ ಭಾವನೆಯೂ ಬೇಡ, ಅದೇ ರೀತಿಯಲ್ಲಿ ನನ್ನ ಮಗ ನನ್ನ ಹೆಂಡತಿ ಎನ್ನುವಂಥ ಅತಿಯಾದ ಮಮಕಾರ ಬೇಡ. ನನ್ನ ಹೆಂಡತಿ ನನ್ನ ಮಗ ಎನ್ನುವಂಥ ಭಾವನೆ, ಪ್ರೀತಿ, ವಾತ್ಸಲ್ಯ ಇರಲಿ. ಆದರೆ ಅವರು ತಪ್ಪು ಮಾಡಿದಾಗಲೂ ಕೂಡ ಅಯ್ಯೋ ನನ್ನ ಮಗ ಮಾಡಿರ್ತಕ್ಕಂಥದ್ದು ಸರಿಯಾಗೇ ಇದೆ ಅಥವಾ ನನ್ನವರು ಮಾಡಿರ್ತಕ್ಕಂಥದ್ದು ಸರಿಯಾಗೇ ಇದೆ ಎನ್ನುವಂಥದ್ದು ಬೇಡ. ತಪ್ಪು ಮಾಡಿದಾಗ ಶಿಕ್ಷೆಯನ್ನು ಕೊಡೋಣ, ಸರಿ ದಾರಿಯಲ್ಲಿ ಕರೆದುಕೊಂಡು ಹೋಗೋಣ ಎನ್ನುವಂಥ ರೀತಿಯಲ್ಲಿ ಹೇಳ್ತಾ, ಹೀಗೆ ವಿಶೇಷವಾದಂತಹ ಕಥೆಗಳನ್ನು ತಿಳಿದುಕೊಳ್ಳೋದಕ್ಕೋಸ್ಕರವಾಗಿ ನಮ್ಮ ವಾಹಿನಿಯಾಗಿರ್ತಕ್ಕಂತಹ ಧರ್ಮವಾಹಿನಿ ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದ.